ಹಲೋ ಎವ್ರಿವನ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ. ಹಾಗಂತ ಇವತ್ತು ನಾವು ಮಾಡಿಕೊಟ್ಟಿರೋ ರೆಸಿಪಿ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ನೀವು ವಿಡಿಯೋವನ್ನು ಕೊನೆ ತನಕ ನೋಡಬೇಕು. ಬನ್ನಿ ಮಾಡೋಣ. ನಾನೀಗ 3 ಸ್ಪೂನ್ ಧನಿಯಾ ಕಾಳು ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನ್ ಜೀರಿಗೆ, 3 ಹಸಿರುಮೆಣಸಿನ್ಕಾಯಿ, 9 ಎಸ್ಲು ಬೆಳ್ಳುಳ್ಳಿ, ಹಾಗೆ 2 ಇಂಚ್ ಶುಂಠಿ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದು ಬಾಣಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇದ್ರದ್ದು ಆರೋಮ ಬರುತ್ತಲ್ಲ, ಇದ್ರದ್ದು ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಇದು ಈಸಿ ರೆಸಿಪಿ ಕೂಡ, ಮಲೆನಾಡಲ್ಲಿ ಜಾಸ್ತಿ ಮಾಡ್ತಾರೆ. ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಹಾಗಂತ ಒತ್ತಿಸ್ಬಾರ್ದು, ಸ್ವಲ್ಪ ಆರೋಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಈಗ ಇದನ್ನು ಸೈಡಿಗೆ ತೆಗೆದಿಟ್ಕೊಳ್ಳಿ. ಈಗ ಅದೇ ಬಾಣಲಿಗೆ ಮೀಡಿಯಮ್ ಸೈಜ್, ಅಂದರೆ ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ಚಿಕ್ಕದು 2 ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಅದೇ ಬಾಣಲಿಗೆ ಹಾಕಿ ಹುರ್ಕೊಳ್ಬೇಕು. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆ ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮಾಡಿ. ಈರುಳ್ಳಿನ ಸ್ವಲ್ಪ ಹುರ್ಕೋಬೇಕು ಹೀಗೆ, ಈ ಥರ ಅದು ಎಷ್ಟೆಲ್ಲ ಬಿಟ್ಕೊಂಡು ಸ್ವಲ್ಪ ಸಾಫ್ಟ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಈರುಳ್ಳಿನೂ ಕೂಡ ಮತ್ತೆ ಮುಂಚೆ ಹುರಿದಿಟ್ಕೊಂಡಿದ್ವಲ್ವ ಅದು ಎಲ್ಲ ಒಂದು ಜಾರ್ಗೆ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಅದೇನು ಡ್ರೈ ಇಂಗ್ರೀಡಿಯೆಂಟ್ಸ್ ಇತ್ತು ಅದನ್ನು ಮಾತ್ರ ಹುರ್ಕೊಂಡ್ರೆ ಸಾಕು. ಹುರಿದಿಟ್ಕೊಂಡಿದ್ವಲ್ಲ ಅದು ಈಗ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಈಗ ಇದಕ್ಕೆ 2 ಮೀಡಿಯಮ್ ಸೈಜ್ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಹುಳಿನೂ ಕೂಡ ಹಾಕ್ಕೊಳ್ತೀವಿ ಲಾಸ್ಟಿಗೆ. 2 ಮೀಡಿಯಮ್ ಸೈಜ್ ಟೊಮೊಟೊ ಸಾಕಾಗುತ್ತೆ. ಹಾಗೆ ಒಂದು ಇಡಿಯಷ್ಟು ಕೊಬ್ಬರಿ, ಫ್ರೆಶ್ ಕೊಬ್ಬರಿ ಹಾಕಿದರೆ ಸಾಕು. ಇದು ಒಂದು ಇಡೀ ಅಷ್ಟೇ, ನನ್ನ ಕೈಗೆ ಬರಲಿಲ್ಲ, ಅದಕ್ಕೆ ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ಒಂದು ಇಡೀ ಕೊಬ್ಬರಿ ಹಾಕ್ಕೋಬೇಕು. ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದ್ರಿಂದ ಅಡುಗೆ ರೆಸಿಪಿ ನನಗೆ ಗೊತ್ತಾಗಿಲ್ಲ ಯಾವುದು ಯಾವ ಥರ ಮಾಡಬೇಕು ಅಂತ. ಆದರೆ ಅಡುಗೆ ನಾನು ಮಾಡ್ತೀನಿ ಯಾವಾಗ್ಲೂ, ವಿಡಿಯೋ ಹೇಗೆ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಈಗ ಒಂದು 1/4 ಟೀ ಸ್ಪೂನ್ ಅರಶಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 2 ಸ್ಪೂನಷ್ಟು ಖಾರ ಪುಡಿ ತೊಗೊಂಡಿದ್ದೀನಿ ಇಲ್ಲಿ ನಾನು.
ಇದು ಫುಲ್ ಫುಲ್ 2 ಸ್ಪೂನು, ಸ್ಪೂನ್ ಚಿಕ್ಕದಿರೋದ್ರಿಂದ 3 ಸ್ಪೂನ್ ಹಾಕಿದ್ದೀನಿ. ದೊಡ್ಡ ಸ್ಪೂನ್ ಆದರೆ 2 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದು ಮನೇಲೇ ಬಿಡಿಸಿರೋ ಖಾರ ಪುಡಿ, ಅದಕ್ಕೇ ನಾನು ಖಾರ ಪುಡಿನೇ ಹಾಕ್ಕೊಂಡಿದ್ದೀನಿ. ಇಲ್ಲ ಮನೇಲಿ ಬಿಡಿಸಿರೋದಿಲ್ಲ ಅಂತ ಅಂದರೆ ನೀವು ಇದ್ರ ಜೊತೆ ಹುರ್ಕೊಳ್ತೀರಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ, ಆವಾಗ ಒಂದು 10 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಳಿ. ಈಗ ಇದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ಹುರ್ಕೊಳ್ಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಾದಮೇಲೆ ನಾನಿವತ್ತಿಲ್ಲಿ ಮಡಿಕೆಲಿ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮಡಿಕೆ ಕಾದ್ಮೇಲೆ ಅದಕ್ಕೆ ಒಂದು ಚಿಕ್ಕದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಾಡಬೇಕು ಒಗ್ಗರಣೆಲಿ. ಇದು ಸ್ವಲ್ಪ ಚೆನ್ನಾಗಿ ಬಾಡಾದಮೇಲೆ ಇದಕ್ಕೆ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕಬೇಕಾಗುತ್ತೆ. ಈಗ ನೋಡಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡ್ತಾ ಇದೆ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ಳಿ. ನುಣ್ಣಗೆ ರುಬ್ಕೊಳ್ಬೇಕು ಮಸಾಲೆನ. ಹಾಗೆ ಈ ರೆಸಿಪಿ ಯಾರು ಕೂಡ ಬೇಗ ಮಾಡ್ಕೊಳ್ಬೋದು, ದಿಢೀರಂತ ಆಗೋ ರೆಸಿಪಿ. ಇದನ್ನು ನಾನು ರಾತ್ರಿ 9 ಗಂಟೆಲಿ ಮಾಡ್ತಾ ಇರೋದು. ನಮ್ಮ ಮನೆಯವ್ರು ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ಈ ರೆಸಿಪಿನ ನಾನು ರಾತ್ರಿ 9 ಗಂಟೆಯಲ್ಲಿ ಮಾಡ್ತಾ ಇರೋದು ಇದನ್ನು. ಈಗ ನಾನು ಮಸಾಲೆ ಹಾಕ್ಕೊಂಡಿದ್ದೀನಿ. ಈ ಮಸಾಲೆನ ಸ್ವಲ್ಪ ಅದೇ ಎಣ್ಣೆಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಅದೆಲ್ಲ ಸೈಡಲ್ಲಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ಎಣ್ಣೆಲೇನೆ. ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ಈ ಟೈಮಿಗೆ ಜಾರಲ್ಲಿ ಇನ್ನೂ ಸ್ವಲ್ಪ ಮಸಾಲೆ ಇರುತ್ತೆ ಅಲ್ವಾ, ಅದಕ್ಕೆ ಕೂಡ ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ನಿಮಗೆ ಎಷ್ಟು ಬೇಕು ಅಷ್ಟು. ನಮ್ಮನೇಲಿ ಸ್ವಲ್ಪ ತೆಳ್ಳಗೆ ಇಷ್ಟಪಡ್ತಾರೆ ಸಾಂಬಾರನ್ನ, ಅದಕ್ಕೇ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ತಾಯಿದ್ದೀನಿ. ಗಟ್ಟಿ ಇದ್ದರೆ ತಿನ್ನೋಕ್ಕೆ ಇಷ್ಟಪಡಲ್ಲ ನಮ್ಮನೇಲಿ, ಅದಕ್ಕೇ ನಿಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಸಾಂಬಾರು ಆ ಕನ್ಸಿಸ್ಟೆನ್ಸಿಲಿ ನೋಡಿಕೊಂಡು ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ವಿಡಿಯೋನ ಯಾರು ಮೊದಲನೇ ಸಲ ನೋಡ್ತಾ ಇದ್ದೀರಾ, ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ರೆಸಿಪಿನ ಬ್ಯಾಚುಲರ್ಸ್ ಹುಡುಗರು ಕೂಡ ಬೇಗನೆ ಮಾಡ್ಕೊಳ್ಬೋದು, ಆ ಥರ ರೆಸಿಪಿ. ನಾನು ಆಗಲೇ ಹೇಳಿದ್ನಲ್ಲ, ಹುಣಸೆ ಹುಳಿ ಕೂಡ ಸ್ವಲ್ಪ ಹಾಕ್ಕೊಳ್ತೀನಿ ಅಂತ, ಹುಣಸೆ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ನೆನೆಸಿ ಕಿವುಚಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ.
ನೋಡಿ, ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಹರಳುಪ್ಪು. ಈಗ ಇದನ್ನು ಕುದಿಯೋಕೆ ಬಿಡೋಣ. ನಾನಿವತ್ತು ಮಾಡೋಕೆ ಹೊರಟಿರೋದೇನೆ ಮೀನು ಸಾರು, ಸೀ ಫಿಶ್. ಇದು ಬಂದು ಬಂಗುಡೆ ಮೀನು 1 kg ತೊಗೊಂಡು ಬಂದಿದ್ದೀವಿ. ನೈಟು 8:30 ಆಗೋಗಿತ್ತು ಆವಾಗ ತೊಗೊಂಡು ಬಂದರು ನಮ್ಮ ಮನೆಯವರು, ಅದಕ್ಕೇ ಮಾಡೋದಷ್ಟು ಲೇಟ್ ಆಯಿತು ಅಡುಗೆ. ಇದು 1 kg ಇದೆ ಬಂಗುಡೆ ಮೀನು. ಅಲ್ಲೇ ಕ್ಲೀನ್ ಮಾಡಿ ಸತ ಕೊಡ್ತಾರೆ, ನಾವು ಕ್ಲೀನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಈಗ ನಾವು ಮಸಾಲೆ ಹಾಕಿಟ್ಟಿದ್ವಲ್ಲ ಕುದಿಯೋಕ್ಕೆ, ಅದು ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ಟೈಮಿಗೆ ಸಿಮ್ಮಲ್ಲಿ ಇಟ್ಬಿಡಿ ಒಲೆನ. ಒಲೆನ ಸಿಮ್ಮಿಗೆ ಇಟ್ಬಿಟ್ಟು ನಾವೇನು ಮೀನು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದೊಂದೇನೆ ಬಿಟ್ಕೊಳ್ಳಿ ಸಾಂಬಾರೊಳಗಡೆ. ಎಲ್ಲ ಮೀನನ್ನು ಕೂಡ ಹಾಕ್ಬಿಡಿ. ಎಲ್ಲ ಮೀನನ್ನು ಕೂಡ ಹಾಕಾದ್ಮೇಲೆ ಈಗ ಇದು ಇನ್ನೊಂದು ಕುದಿ ಬರಬೇಕು, ಕುದಿಸ್ಕೋಬೇಕು, ಮೀನು ಬೇಯಬೇಕಲ್ವಾ, ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ಟು ಕುದಿಲಿಕ್ಕೆ ಬಿಟ್ಬಿಡಿ ಇದನ್ನು. ಈಗ ಇಲ್ಲಿ ಕೈ ಹಾಕಕ್ಕೆ ಹೋಗಬೇಡಿ, ಏನು ಸ್ಪೂನೆಲ್ಲ ಹಾಕಿ ತಿರುಗ್ಸೋದೆಲ್ಲ ಏನು ಮಾಡಬೇಡಿ. ಜಸ್ಟ್ ಮೀನು ಹಾಕಿದ್ದೀರಲ್ಲ, ಈಗ ಪ್ಲೇಟ್ ಮುಚ್ಚಿಬಿಟ್ಟು ಕುದಿಲಿಕ್ಕೆ ಬಿಟ್ಬಿಡಿ. ನೋಡಿ ಹೇಗೆ ಕುದೀತಾ ಇದೆ ಅಂತ ಸಾಂಬಾರು. ಈಗ ಇದಿಷ್ಟು ಕುದ್ರೆ ಸಾಕು. ಈಗ ಮೀನು ಸಾಂಬಾರು ರೆಡಿಯಾಗಿದೆ.